ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಧ್ವನಿ ಫೌಂಡೇಶನ್ ವತಿಯಿಂದ ಪಂಡಿತ್ ರಾಜೀವ್ ತಾರಾನಾಥ್ ನಾರತ್ನ ಅವರ ಗೌರವ ಸ್ಮರಣೆ ಕಾರ್ಯಕ್ರಮವನ್ನು ನಗರದ ವೀಣೆ ಶೇಷಣ್ಣ ಭವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ಪಂಡಿತ್ ರಾಜೀವ್ ತಾರಾನಾಥ್ ಹಾಗೂ ನಾರತ್ನ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಧ್ವನಿ ಫೌಂಡೇಶನ್ನ ಸಂಸ್ಥಾಪಕಿ ಡಾಕ್ಟರ್ ಶ್ವೇತಾ ಮಡಪ್ಪಾಡಿರವರು ಮಾತನಾಡುತ್ತಾ, ಇತ್ತೀಚೆಗೆ ನಿಧನರಾದ ಈ ಎರಡೂ ಚೇತನಗಳು ನಮ್ಮ ನಾಡಿಗೆ ಕೊಟ್ಟಂತಹ ಕಾಣಿಕೆಯನ್ನು ನೆನಪಿಸಿಕೊಳ್ಳುವಂತಹ ಕಾರ್ಯಕ್ರಮವಾಗಿದ್ದು, ಪಂಡಿತ್ ತಾರಾನಾಥ್ರವರು ಪಂಡಿತ್ ರವಿಶಂಕರ್, ಶ್ರೀಮತಿ ಅನ್ನಪೂರ್ಣಾದೇವಿ, ಪಂಡಿತ್ ನಿಖಿಲ್ ಬ್ಯಾನರ್ಜಿ, ಉಸ್ತಾದ್ ಆಶೀಶ್ ಖಾನ್ರಂತಹ ಅನೇಕರ ಮಾರ್ಗದರ್ಶನ ಪಡೆದವರಾಗಿದ್ದು, ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾನಿಲಯದ ಕಲಾ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದ್ದರು. ತಾರಾನಾಥ್ ಅವರ ಸಂಗೀತದ ಬಗ್ಗೆ ಪತ್ರಿಕೆ ಒಂದು ಅವರ ಕಾರ್ಯಕ್ರಮ ಕುರಿತ ಲೇಖನವೊಂದರಲ್ಲಿ, ತಾರಾನಾಥರ ಸಂಗೀತವು ಮನಸ್ಸನ್ನು ರಂಜಿಸುವಂತಹ ಸಂಗೀತವಾಗಿದ್ದು, ಶ್ರೋತೃವರ್ಗ ಅವರ ಸಂಗೀತದ ಭಾವುಕತೆಯ ಅರ್ಥತೆಯನ್ನು, ಸಮರ್ಥತೆಯನ್ನು ಮೂಕವಾಗಿ ತಲ್ಲೀನಗೊಂಡಿತ್ತು. ಇದು ಅವರ ಶಕ್ತಿ ಮತ್ತು ಅವರ ಸಾಮರ್ಥ್ಯಕ್ಕೆ ಹಿಡಿದ ಕನ್ನಡಿಯಾಗಿತ್ತು. ಆಸ್ಟ್ರೇಲಿಯಾ, ಅಮೆರಿಕ, ಕೆನಡಾ ಹೀಗೆ ಬೇರೆ ಬೇರೆ ದೇಶಗಳಲ್ಲಿ ಅವರ ಸಂಗೀತದ ವಿದ್ವತ್ತು ಹರಿದಿದೆ. ಶೃಂಗಾರ ಮಾಸ, ಪೇಪರ್ ಬೋಟ್ ಸೇರಿದಂತೆ ಹಲವಾರು ಸಿನಿಮಾಗಳಿಗೆ ಸಂಗೀತ ನೀಡಿದಂತಹ ಸಂಗೀತಗಾರರಾಗಿದ್ದರು. ಅಲ್ಲದೆ ಕೆಂಪೇಗೌಡ, ನಾಡೋಜ, ಪದ್ಮಶ್ರೀ ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದರು ಎಂದು ತಿಳಿಸಿದರು. ಬಳಿಕ ನಾರತ್ನ ಅವರ ಕುರಿತಂತೆ ಮಾತನಾಡುತ್ತಾ, ಮೈಸೂರಿನ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆಯಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದು, ಸಮತೆಂತೋ ರಂಗತಂಡವನ್ನು ಸ್ಥಾಪಿಸಿ ದಶಕಗಳ ಕಾಲ ಮೈಸೂರಿನಲ್ಲಿ ರಂಗಚಟುವಟಿಕೆಯನ್ನು ನಡೆಸಿದವರಾಗಿದ್ದರು. ಶ್ರವಣ ಸಮಸ್ಯೆಗಳನ್ನು ಬಗೆಹರಿಸಲು ಅಧ್ಯಯನಗಳು ಮತ್ತು ಸಂಶೋಧನೆಗಳ ಮೂಲಕ ಜನಪ್ರಿಯರಾಗಿದ್ದರು. ಇವರ ಮಾರ್ಗದರ್ಶನದಲ್ಲಿ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಸ್ಥಾಪನೆಗೊಂಡಿದ್ದು, ನಾರತ್ನರವರು ಪ್ರಥಮ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿ ಅದರ ಬೆಳವಣಿಗೆಗೆ ಮಹತ್ತರವಾದ ಕೊಡುಗೆಯನ್ನು ನೀಡಿದ್ದಾರೆ ಎಂದು ತಿಳಿಸಿದರು. ಬಳಿಕ ಶ್ರೀಮತಿ ಶೈಲಜಾ ವೇಣುಗೋಪಾಲ್ರವರು ಪಂಡಿತ್ ರಾಜೀವ್ ತಾರಾನಾಥ್ ಅವರ ಕುರಿತಂತೆ ಮಾತನಾಡುತ್ತಾ, ಜೀವನ ಪ್ರೀತಿ, ಮಾನವ ಪ್ರೀತಿ, ಸಮಾನತೆ ಎಲ್ಲದರ ಜೊತೆಗೆ ಬಹುತ್ವ ಅವರ ಇಡೀ ಬದುಕಿನ ಎಲ್ಲ ಕ್ಷಣಗಳನ್ನು ನಿರ್ಧರಿಸಿದಂತಹ ಅಪರೂಪದ ಮೌಲ್ಯಗಳನ್ನು ಹೊಂದಿದ್ದರು ಎಂದರು. ಸಾಮಾಜಿಕ ಮುಖಂಡರಾದ ಎಚ್ ವಿ ರಾಜೀವ್ರವರು ಧ್ವನಿ ಫೌಂಡೇಶನ್ನ ಕಾರ್ಯಕ್ರಮದ ಕುರಿತಂತೆ ಮೆಚ್ಚುಗೆಯ ಮಾತುಗಳನ್ನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ doctor Purushottam Bilimale, Shrimati H R Leelavathi, Shrimati Shailaja Venugopal, Sachin Hampi, ಧ್ವನಿ ಫೌಂಡೇಶನ್ನ ಸಂಸ್ಥಾಪಕ ಪ್ರಸಾದ್, ದೇವಾನಂದ್, ವರಪ್ರಸಾದ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಅಕ್ಬರ್ ಖಾನ್ ಶಿಷ್ಯರಾದವರು.
ಅಲ್ಲ ಅಲ್ಲದೆ ಪಂಡಿತ್ ರವಿಶಂಕರ್, ಶ್ರೀಮತಿ ಅನ್ನಪೂರ್ಣೇಶ್ವ ಅನ್ನಪೂರ್ಣಾದೇವಿ, ಪಂಡಿತ್ ನಿಖಿಲ್ ಬ್ಯಾನರ್ಜಿ, ಉಸ್ತಾದ್ ಆಶೀಶ್ ಖಾನರ ಮಾರ್ಗದರ್ಶನವನ್ನು ಪಡೆದವರು. ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದ ಕಲಾ ವಿಭಾಗದ ಮುಖ್ಯಸ್ಥರಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಐದರವರೆಗೆ ಕೆಲಸ ಮಾಡಿದ್ದವರು. ತಾರನಾಥರ ಸಂಗೀತದ ಬಗ್ಗೆ ಪತ್ರಿಕೆಯೊಂದು ಅವರ ಕಾರ್ಯಕ್ರಮದ ಅಂದರೆ ಕಚೇರಿಯ ಬಗ್ಗೆ ಹೀಗೆ ಬರೆಯುತ್ತದೆ: ತಾರನಾಥರ ಸಂಗೀತವು ಹೃದಯದ ತಂತಿಗಳನ್ನು ಮೀಟುವಂಥದ್ದಾಗಿತ್ತು. ಶ್ರೋತೃವರ್ಗ ಅವರ ಸಂಗೀತದ ಭಾವುಕತೆಯ ಆರ್ತತೆ ಹಾಗೂ ಸಮರ್ಥತೆಗೆ ಮೂಕವಾಗಿ ತಲ್ಲೀನಗೊಂಡಿತ್ತು. ಇದು ಅವರ ಶಕ್ತಿ ಸಾಮರ್ಥ್ಯಕ್ಕೆ ಹಿಡಿದ ಕನ್ನಡಿ. ಆಸ್ಟ್ರೇಲಿಯಾ, ಅಮೇರಿಕಾ, ಕೆನಡಾ ಹೀಗೆ ಬೇರೆ ಬೇರೆ ದೇಶಗಳಲ್ಲಿ ಅವರ ಸಂಗೀತದ ವಿದ್ವತ್ತು ಹರಿದಿದೆ. ಸಂಸ್ಕಾರ, ಪಲ್ಲವಿ, ಶೃಂಗಾರ ಮಾಸ, ಪೇಪರ್ ಬೋಟಿ ಸಿನಿಮಾಗಳಿಗೆ ಅಲ್ಲ, ಹಲವಾರು ಸಿನಿಮಾಗಳಿಗೆ ಅದಲ್ಲದೇ ಕೂಡ ಸಂಗೀತವನ್ನು ನೀಡಿರುವಂತಹ ಸಂಗೀತಗಾರ ಅವರು. ಪ್ರಶಸ್ತಿ, ಕೆಂಪೇಗೌಡ, ನಾಡೋಜ, ಪದ್ಮಶ್ರೀ ಹೀಗೆ ಹಲವಾರು ಪ್ರಶಸ್ತಿಗಳು ಅವರ ಮಡಿಲಿಗೆ ಬಂದರೂ ಅವರು ಅದೆಲ್ಲವನ್ನ ಮೀರಿದಂತಹ ಹಿರಿಯ ವ್ಯಕ್ತಿತ್ವವನ್ನು ಹೊಂದಿದ್ದವರು ಸಂಗೀತದಲ್ಲಿ ಅನ್ನುವಂಥದ್ದನ್ನು ನಾವು ಮರೆಯುವ ಹಾಗಿಲ್ಲ. ಅದೇ ರೀತಿ ಇವತ್ತು ನಮ್ಮ ಜೊತೆಗೆ ಇಬ್ಬರು ಗೆಳೆಯರು, ಅವ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಬೇಕಾದಷ್ಟು ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಹಿರಿಯರಿಬ್ಬರು ಇದ್ದಾರೆ. ಆದರೆ ಈ ಸಂದರ್ಭದಲ್ಲಿ ಸ್ನೇಹಿತರಿಬ್ಬರು ಜೊತೆ ಜೊತೆಗೆ ನಮ್ಮನ್ನು ಬೀಳ್ಕೊಟ್ಟು ಹೋಗೋದು ಅಂತಂದರೆ ಅದು ಬಹುಶಃ ಎಲ್ಲೋ ಒಂದು ಕಡೆ ನಾವು ಕಳ್ಕೊಂಡವರು ಅವರು ಹೊರಟೋಗ್ಬಿಟ್ರು ಅಂತ ಅನಿಸುತ್ತೆ ಈ ಹೊತ್ತಲ್ಲಿ. ಹಾಗಾಗಿ ನಾರತ್ನ ಅವರನ್ನು ಕೂಡ ನಾವು ಇವತ್ತು ಇಲ್ಲಿ ಅವರ ಜೊತೆಗೆ ಸಾಗಿ ಹೋಗಿದ್ದಕ್ಕಾಗಿ ಮತ್ತೆ ನೆನಪಿಸ್ಕೊಳ್ಬೇಕಾದಂಥ ಹೊತ್ತು. ಶ್ರವಣ ತಜ್ಞರು ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಿರುವಂಥ ಒಂದು ಹಿರಿಯ ಚೇತನ. ಮೈಸೂರಿನ ಅಖಿಲ ಭಾರತ ವಾಕ್ ಮತ್ ವಾಕ್ ಮತ್ತು ಶ್ರವಣ ಸಂಸ್ಥೆಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದವರು. ಅವರ ಅವರು ಅವರ ಶ್ರೀಮತಿ, ಮಗ ಅಜಿತ್ ಹಾಗೂ ಕವಿತಾ ರತ್ನರನ್ನ ಜೊತೆಗೆ ಹಲವಾರು ಅವರ ಅಭಿಮಾನಿ ವರ್ಗವನ್ನು ಅಗಲಿದ್ದಾರೆ. ಸರಸ್ವತಿಪುರಂ ಮಧ್ಯದ ತೆಂಗಿನ ತೋಪು ಸಮತೆಂತೋ ರಂಗತಂಡವನ್ನು ಸ್ಥಾಪಿಸಿ ಐದು ವರ್ಷಗಳಿಗೂ ದಶಕಗಳಿಗೂ ಹೆಚ್ಚು ಕಾಲ ಮೈಸೂರಿನಲ್ಲಿ ರಂಗ ಚಟುವಟಿಕೆಗಳನ್ನು ನಡೆಸಿದವರು. ಹುಟ್ಟಿದ್ದು ತಮಿಳುನಾಡಿನ ಚಿದಂಬರಂನಲ್ಲಾದ್ರೂ ವಿದ್ಯಾಭ್ಯಾಸ ನಡೆದಿದ್ದು ಮೈಸೂರಿಗೆ, ಮೈಸೂರಿನಲ್ಲಿ. ಅವರು ಹೆಚ್ಚು ದಕ್ಕಿದ್ದು ಕೂಡ ಮೈಸೂರಿಗೆ, ಕರ್ನಾಟಕಕ್ಕೆ. ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಕೂಡ ಅವರು ತಮ್ಮ ಮಡಿಲಿಗೆ ಹಾಕಿಕೊಂಡವರು. ಭಾಷಾ ತೊಂದರೆಗಳನ್ನು ಪರಿಹರಿಸಲು ಮತ್ತು ಶ್ರವಣ ಸಮಸ್ಯೆಗಳನ್ನು ಬಗೆಹರಿಸಲು ಅಂತರ್ಜಾತೀಯವಾಗಿ ನಡೆಸಿದ ಅಧ್ಯಯನಗಳು ಮತ್ತು ಸಂಶೋಧನೆಗಳ ಮೂಲಕ ಜನಪ್ರಿಯರಾದವರು. ಅವರ ಮಾರ್ಗದರ್ಶನದಲ್ಲಿ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸ್ಥಾಪನೆಗೊಂಡಿತ್ತು. ನಾ ರತ್ನ ಅವರು ಸಂಸ್ಥೆಯ ಪ್ರಥಮ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿ ಅದರ ಬೆಳವಣಿಗೆಗೆ ಮಹತ್ತರವಾದ ಕೊಡುಗೆಯನ್ನು ನೀಡಿದ್ದಾರೆ. ಇಬ್ಬರು ಕೂಡ ದುತ್ತಂತ ನಮ್ಮನ್ನು ಬಿಟ್ಟು ಹೊರಟು ನಿಂತಿದ್ದಾರೆ. ಇವತ್ತು ಅವರನ್ನು ನೆನಪಿಸಿಕೊಳ್ಳುವಂಥ ಒಂದು ಸಂದರ್ಭ ನಮ್ಮ ಮುಂದೆ ಇದೆ. ಇವತ್ತು ನಮ್ಮ ಜೊತೆಗೆ ಉಪಸ್ಥಿತರಿರುವಂತಹ ಶ್ರೀಮತಿ ಶೈಲಜಾ ವೇಣುಗೋಪಾಲ್ ಮೇಡಮ್ ಅವರು ಪಂಡಿತ್ ರಾಜೀವ್ ತಾರನಾಥ್ರ ಬಗ್ಗೆ ತಮ್ಮ ನೆನಪುಗಳನ್ನು ಹಂಚ್ಕೊಳ್ಬೇಕು ಅಂತ ಹೇಳಿ ನಾನು ಗೌರವಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ಅಲ್ಲಿ ಬಹುಶಃ ನಂಗೆ ಹಂಚ್ಕೊಳ್ಳೋಕೆ ಸಾಧ್ಯ ಆಗೋದು ಒಂದು ಹನಿ ಆಗ್ಬೋದು ಅಂತ ಅನಿಸುತ್ತೆ. ಮೇಷ್ಟ್ರು ವ್ಯಕ್ತಿತ್ವ ಅಷ್ಟು ದೊಡ್ಡದು ಅಂತ ಹೇಳುವಾಗ ಅದರ ಜೊತೆಗೆ ಅವ್ರ ತಂದೆ ತಾಯಿನೂ ನೆನ್ಕೊಳ್ಬೇಕಾಗತ್ತೆ ನಾವು. ಏಕೆಂದರೆ ಅಂಥ ಒಂದು ವಾತಾವರಣದಲ್ಲಿ ಅವರು ಹುಟ್ಟಿ ಬೆಳೆದರು. ಅವರ ತಂದೆ ಆಗಿನ ಕಾಲಕ್ಕೆ ಮಹಾನ್ ಮಾನವತಾವಾದಿಯಾಗಿದ್ದಂತಹ, ಅತ್ಯಂತ ದೊಡ್ಡ ಡಾಕ್ಟ್ರಾಗಿದ್ದಂತಹ, ತಬಲಾವಾದಕರಾಗಿದ್ದಂತಹ, ಸಂಗೀತಗಾರರಾಗಿದ್ದಂತಹ ಪಂಡಿತ್ ತಾರಾನಾಥ್ ಅವರು ಪ್ರೇಮಾಯತನ ಅನ್ನುವಂತಹ ಅದ್ಭುತವಾದ ಸಂಸ್ಥೆಯನ್ನು ಕಟ್ಟಿ ಹಲವು ಜನರಿಗೆ ತಮ್ಮ ರೆಕ್ಕೆಯಡಿ ಜಾಗವನ್ನು ಮಾಡಿಕೊಟ್ಟಂತಹ ಹಿರಿಯರು. ಇನ್ನು ಅವ್ರ ತಾಯಿ ಸುಮತಿಬಾಯಿ ಕೂಡ ಆ ಕಾಲಕ್ಕೇನೆ, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತ ನಾಲ್ಕರ ಸಮಯದಲ್ಲೇ ಇಂಗ್ಲೀಷ್ ಭಾಷೆಯಲ್ಲಿ ಅಪಾರ ಪ್ರಭುತ್ವವನ್ನು ಸಾಧಿಸಿಕೊಂಡು ಮಹಿಳಾ ಹಕ್ಕುಗಳ ಬಗ್ಗೆ ಆಗಿನ ಕಾಲಕ್ಕೆ ಲೇಖನ ಬರೆದು ರೈಲ್ವೆ ಸ್ಟೇಷನ್ನಲ್ಲೆಲ್ಲ ಹಂಚಿ ನೆಹರು ಅವರ ಮನಸ್ಸನ್ನು ಕೂಡ ಗೆದ್ದಂತಹ ಅಪರೂಪವಾದಂತಹ ಮಹಿಳೆ. ಇವತ್ತು ನಾವು ಮತ್ತೆ ಕಟ್ಟಬೇಕಾಗಿದೆ. ಕಟ್ಟಕ್ಕೆ ಸಾಧ್ಯ ಇರೋದು ಸಂಗೀತದ ಮೂಲಕ ಅಂತ ಮೇಷ್ಟ್ರಿಗೆ ಅನಿಸಿತ್ತು. ಅದಕ್ಕೆ ನಾನು ಶುರುನಲ್ಲಿ ಹೇಳಿದ್ದವ್ರು ಇಡೀ ಬದುಕನ್ನು ಸಂಗೀತದ ಮೂಲಕನೇ ನೋಡ್ತಾ ಇದ್ರು. ಅದೇ ಅವ್ರ ಕಣ್ಣಾಗಿತ್ತು, ಅದೇ ಅವ್ರ ಕಿವಿ ಆಗಿತ್ತು, ಅದೇ ಅವ್ರ ಮನಸ್ಸಾಗಿತ್ತು. ಅದು ಹೇಳ್ತಾ ಹೇಳ್ತಾ ಅವ್ರು ಹೇಳ್ತಾರೆ, ಈ ಬಹುತ್ವದ ಭಾರತವನ್ನು ಸಂಗೀತದ ಮೂಲಕ ಯಾಕೆ ಕಟ್ಟಕ್ಕಾಗತ್ತೆ ಅಂತಂದರೆ, ಹಿಂದೂಗಳನ್ನು ಕೇಳಿದ್ರೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತಾರೆ, ಮುಸಲ್ಮಾನರನ್ನ ಕೇಳಿದ್ರೆ ಮಸೀದಿಗೆ ಹೋಗ್ತೀವಿ ಅಂತಾರೆ, ಸಿಖ್ರನ್ನ ಕೇಳಿದ್ರೆ ನಾವು ಗುರುದ್ವಾರಕ್ಕೆ ಹೋಗ್ತೀವಿ ಅಂತಾರೆ. ನಾವು ಸಂಗೀತಗಾರರೆಲ್ಲ ಹೋಗೋದು ಒಂದೇ ಮನೆಗೆ ಕಣ್ರಿ, ಅದು ರಾಗದ ಮನೆಗೆ ಅಂತ ಹೇಳಿದ್ರು. ಸೊ ಅಂತಹ ರಾಗದ ಮೂಲಕ ನಮ್ಮ ನಡುವೆ ಇರಬಹುದಾದಂತಹ ಎಲ್ಲ ಬಗೆಯ ವೈರುಧ್ಯಗಳನ್ನು ತೊಡ್ಕೊಂಡು ಮತ್ತೆ ನಾವು ಈ ಬಹುತ್ವ ಭಾರತದಲ್ಲಿ ಬದುಕಕ್ಕೆ ಸಾಧ್ಯ ಆಗತ್ತೆ. ಅದು ಸಾಧ್ಯ ಮಾಡೋದು ಸಂಗೀತ ಅಂತ ಅವರು ಯೋಚನೆ ಮಾಡ್ತಾಯಿದ್ರು. ಅಂದರೆ ಜೀವನ ಪ್ರೀತಿ, ಮಾನವ ಪ್ರೀತಿ, ಸಮಾನತೆ ಎಲ್ಲದರ ಜೊತೆಗೆ ಔನ್ನತ್ಯ ಕ ಔನ್ನತ್ಯದ ಕಡೆಗೆ ಸದಾ ಹೋಗಬೇಕು ಅನ್ನುವಂತಹ ತುಡಿತ. ಇದು ನಾಲ್ಕು ಅಂಶಗಳು: ಜೀವನ ಪ್ರೀತಿ, ಮಾನವ ಪ್ರೀತಿ, ಸಮಾನತೆ ಮತ್ತು ಔನ್ನತ್ಯ ಹಾಗೂ ಬಹುತ್ವ ಅವರ ಇಡೀ ಬದುಕಿನ ಎಲ್ಲ ಕ್ಷಣಗಳನ್ನು ನಿರ್ಧರಿಸಿದಂತಹ ಅಪರೂಪವಾದಂತಹ ಮೌಲ್ಯಗಳು. ಒಂದೇ ಒಂದು ಕ್ಷಣಕ್ಕೂ ಕೂಡ ಅವರು ಈ ಮೌಲ್ಯಗಳ ಜೊತೆಯಲ್ಲಿ ಎಂಥದ್ದೇ ಏಳು ಬೀಳುಗಳಲ್ಲೂ ರಾಜಿ ಮಾತ್ರ ಮಾಡಿಕೊಂಡಿರಲಿಲ್ಲ.
ಹೇಳೋದಾದರೆ, ರಾಜೀವ್ ತಾರಾನಾಥ್ ಐವತ್ತನೇ ಇಸ್ವಿಲಿ ಇನ್ನೂ ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗ ನಮ್ಮ ಮನೆಗೆ ಬರ್ತಾ ಇದ್ದದ್ದು. ಆಗ ಅವರು ಸರೋಡ್ ಅಭ್ಯಾಸ ಮಾಡಿರಲಿಲ್ಲ, ಬಾಯಿ ಹಾಡುಗಾರಿಕೆ ಹಾಡ್ತಾ ಇದ್ರು.
ಕಚೇರಿ ಇರುವಾಗೆಲ್ಲ ಅವರು ನಮ್ಮನೆಗೆ ಹೇಳಿ ಕಳಿಸಿ ನನ್ನ ತಂಬೂರಿ ತಗಸ್ ತರಿಸ್ಕೊಂಡು ಹೋಗ್ತಾಯಿದ್ರು. ಕಾರಣ ಏನಪ್ಪ ಅಂತಂದರೆ, ಇಡೀ ಮೈಸೂರಿನಲ್ಲಿ ಸೋರೆ ಬುರುಡೆ ತಂಬೂರಿ ಇದ್ದದ್ದು ನನ್ನ ಒಬ್ಬಳ ಹತ್ರ ಮಾತ್ರ. ಹಾಗಾಗಿ ಅವ್ರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಹಾಡೋರಲ್ವ.
ಯಾರು ಸರಳವಾಗಿ ಬದುಕನ್ನ ಪ್ರೀತಿಸ್ತಾ ಸಮಾಜದ ಒಳಗಡೆ ತಮ್ಮ ಬದುಕನ್ನ ಕಟ್ತಾರೋ ಅವರು ಈ ರೀತಿಯಾದಂಥ ಎತ್ತರಕ್ಕೆ ಹೋಗಿ ಎಲ್ಲರನ್ನೂ ಜೊತೆ ಮಾಡಿ ಹೆಜ್ಜೆ ಹಾಕುವರೇನೋ ಅಂತ ನನಗಾದರೂ ಭಾವಿಸ್ತಾ, ನನಗೆ ಈ ಇಬ್ಬರ ದಿಗ್ಗಜರ ಸ್ಮರಣೆ ಒಂದ್ ಕಡೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಈ ಕಾರ್ಯಕ್ರಮವನ್ನ ರೂಪಿಸಿದಂಥ ಶ್ವೇತಾ ಮಾಡಪಾಡಿ ಅತ್ಯಂತ ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಇವತ್ತು ಮಾಡೋಕ್ಕೆ ಸಾಧ್ಯ ಆದದ್ದು. ನಾನು ಈ ಕ್ಷೇತ್ರದಿಂದ ಸ್ವಲ್ಪ ದೂರ ಆಗ್ಬಿಟ್ಟಿತ್ತು ಶ್ವೇತಾ. ಈ ಧ್ವನಿ ಫೌಂಡೇಶನ್ ಕೆಲಸನೂ ಎಲ್ಲ ಅರ್ಧಂಬರ್ಧ ಆಗ್ತಿತ್ತೇನೋ, ಅಲ್ಲಿಗೂ ನ್ಯಾಯ ಏನು ಸಿಗ್ತಿರ್ಲಿಲ್ಲ. ಈಗ ಮತ್ತೆ ಟ್ರ್ಯಾಕಿಗೆ ಬಂದಿದ್ದಾರೆ. ಇನ್ನು ಮುಂದೆ ಎಲ್ಲೋ ಕನ್ನಡ ಸಾಹಿತ್ಯ ಪರಿಷತ್ತು ಇಲ್ಲ ಸಂಗೀತ ಪರಂಪರೆಯನ್ನು ನಡೆಸುವಂಥ ಒಂದಷ್ಟು ಸಂಸ್ಥೆಗಳಿವೆ. ಅವು ಎರಡನ್ನೂ ಹೊರತಾಗಿ ಶ್ವೇತನಂತ ಇಂದಿನ ಯುವ ಪೀಳಿಗೆ ಇವತ್ತು ಪ್ರಸ್ತುತವಾಗಿ ಅಗತ್ಯತೆ ಇದೆ. ಏಕೆಂದ್ರೆ ಇದನ್ನ ಕೊಂಡೊಯ್ದು ಮುಂದಿನ ಪೀಳಿಗೆ ಏನಿದೆಯಲ್ಲ ಅದು ಕೊಂಡೊಯ್ಯುವಂತ ಮಧ್ಯದ ಕೊಂಡಿಯಾಗಿ ಕೆಲಸ ಮಾಡುವಂತವರ ತುಂಬಾ ಜರೂರು ಅಗತ್ಯತೆ ಮೈಸೂರಿಗಿತ್ತು. ಏಕೆಂದ್ರೆ ಮೈಸೂರು ಸಂಗೀತ ಗಾಢವಾಗಿ ಅವ್ರ ಬಗ್ಗೆ ಎಲ್ಲವನ್ನ ತಿಳಿದಿದ್ರು ಅಂತ ನಮ್ಗೆ ಅನಿಸ್ತಾ ಇತ್ತು. ಬಹುತ್ವದ ವಿಚಾರ ಹೇಳ್ತಾ ಇದ್ರು, ಸಮಾನತೆಯ ದೃಷ್ಟಿಕೋನದಲ್ಲಿ ರಾಜೀವ್ ತಾರಾನಾಥ್ ಇದನ್ನು ಸಂಗೀತ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಸಾಮಾನ್ಯವಾಗಿ ಆ ಆ ರೀತಿ ಇರ್ತಕ್ಕಂಥದ್ದು ಅಪರೂಪದ ಪ್ರತಿಭೆಯಾಗಿದ್ದಂಥವ್ರು ಈ ಎರಡು ವಿಚಾರಗಳನ್ನು ಇಟ್ಟಿದ್ದಂಥವ್ರು ರಾಜೀವ್ ತಾರಾನಾಥ್ ಅಂತ ಹೇಳಿದ್ರು ತಪ್ಪಾಗ್ಲಾರ್ದೇನೋ ಅಂತ ನಾನಾದ್ರೂ ಭಾವಿಸ್ತಾ. ಬಂದಾಗ ಅವ್ರು ನಿಂತಾಗ ಮಾತಾಡುವಾಗ ಇಬ್ಬರ ಬಗ್ಗೆನೂ ಮಾತಾಡುವಾಗ ಲೀಲಾವತಿಯವರು ಅವರಿಬ್ಬರಿಗೂ ಹೆಚ್ಚು ಕಡಿಮೆ ಸಮಕಾಲೀನರಾಗಿರ್ತಕ್ಕಂಥ ಒಂದು ವಿಚಾರವನ್ನು ಗೊತ್ತಾಗುವಂಥ ಸನ್ನಿವೇಶದಲ್ಲಿ ಮತ್ತು ಅವರ ನೆನಪಿನ ಅಗಾಧವಾದ ಶಕ್ತಿಯನ್ನ ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಂತ ನೆನಪಿನ ಬುದ್ಧಿಯನ್ನ ಗಮನಿಸ್ತಿದ್ದಾಗ ಯಾಕೆ ಕೆಲವು ವ್ಯಕ್ತಿಗಳು ಇಷ್ಟು ಎತ್ತರಕ್ಕೆ ಹೋಗ್ತಾರೆ ಅನ್ನೋದಕ್ಕೆ ಇವರೇ ನಮ್ಮ ಮುಂದೆ ಇರ್ತಕ್ಕಂಥ ಪ್ರತ್ಯಕ್ಷ ಸಾಕ್ಷಿ ಅಂತ ನಾನು ಭಾವಿಸ್ತೇನೆ. ಅವಕಾಶ ಇದೆ ಅಂತ ಒಂದು ಸಂತೋಷದ ಕಾರ್ಯಕ್ರಮವನ್ನ ಮಾಡಬೇಕು ಈ ರೀತಿ ಅಂತ ಹೇಳಿದಾಗ ನನಗೆ ಸಂತೋಷ ಆಯಿತು. ಆ ನಾವೆಲ್ಲ ಮೈಸೂರಿನಲ್ಲಿ ಈ ರೀತಿಯಾದಂಥ ಪ್ರೀತಿಯ ಸಮಾಜವನ್ನು ಕಟ್ಟುವುದಲ್ಲಿ ನಮ್ಮದೇ ಆದಂಥ ಜೊತೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿತ್ವದವರು ನೀನು ಮಾಡುವಂಥ ಎಲ್ಲ ಹೆಜ್ಜೆಗಳಿಗೆ, ಮಾಡುವಂಥ ಈ ರೀತಿಯಾದಂಥ ಸಮಾಜ ಪ್ರೀತಿಯ ಕಾರ್ಯಕ್ರಮಗಳಿಗೆ ಸದಾಕಾಲ ಬೆನ್ನೆಲುಬಾಗಿರ್ತೀವಿ. ಇಂತು ನೂರಾರು ಕಾರ್ಯಕ್ರಮಗಳು ಮೈಸೂರಿನಲ್ಲಿ ಮೂಡಿ ಬರಬೇಕು. ಎಲ್ಲರ ಜೊತೆಗಿಟ್ಟು ಮುಂದಿನ ಪೀಳಿಗೆಗೆ ಇದನ್ನು ವರ್ಗಾಯಿಸೋಣ. ಧನ್ಯವಾದಗಳು.